Hi friends, Oneindia Kannada ದ defence updates ಹಾಗೆ International NewsUpdates ಗೆ ಸ್ವಾಗತ. ನಾನು ಶ್ರೀರಕ್ಷಾ ರಘುರಾಮ್.
ಸಿಂಧೂ ನದಿಯ ನೀರಿನ ಕುರಿತು ಇದೀಗ Pakistan ಬಹಳಷ್ಟು ಕೆರಳಿ ಕೆಂಡವಾಗಿದೆ ಅಂತ ಹೇಳಬಹುದು. ಇದೀಗ ಭಾರತವನ್ನು ಕೆರಳಿಸುವ ರೀತಿಯಲ್ಲಿಯೇ Pakistan ಮಾತನಾಡ್ತಾ ಇದೆ. ಹೌದು, ಪಾಕಿಸ್ತಾನದ ಮಿಲಿಟರಿ ಮತ್ತು ರಾಜಕೀಯ ನಾಯಕರು ಈಗ ಭಾರತದೊಂದಿಗೆ ಯುದ್ಧವನ್ನು ಮಾಡುವಂತಹ ಒಂದು ಹುಮ್ಮಸ್ಸಿನಲ್ಲಿ ಇರುವಂತೆ ಕಾಣಿಸ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಸ್ನೇಹಿತರೆ, ನೀವು ನೋಡಿರಬಹುದು, ಮೊನ್ನೆ ಅಷ್ಟೇ ಮುನೀರ್ ಭಾರತದ ವಿರುದ್ಧ ಮಾತನಾಡಿದ. ಭಾರತದಲ್ಲಿ ನ್ಯೂಕನ್ನು ಅಂದರೆ ಪರಮಾಣು ಬಾಂಬನ್ನು ಬಳಸಿ ಭಾರತವನ್ನು ನಾಶ ಮಾಡ್ತೇವೆ, ಜೊತೆಗೆ ನಮಗೆ ನೀರು ಸಿಗಲಿಲ್ಲ ಅಂದರೆ ನಮ್ಮ ಒಂದು ಅಸ್ಮಿತೆಗೆ ಅಥವಾ ನಮಗೆ ಒಂದು ನಮ್ಮ ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ಆದರೆ, ನಮಗೇನಾದರೂ ಸಮಸ್ಯೆ ಆದರೆ ನಾವು ಇಡೀ ಜಗತ್ತಿನಲ್ಲಿ ಅರ್ಧ ಅರ್ಧಕ್ಕರ್ಧ ನಾವು ನಾಶ ಮಾಡಿಬಿಡ್ತೀವಿ ಅನ್ನುವಂತೆ ಆತ ಮಾತನಾಡಿದ್ದ. ಅಂದರೆ ಒಟ್ಟಿನಲ್ಲಿ ಪಾಕಿಸ್ತಾನದ ನಾಯಕರು, ಅಲ್ಲಿನ ರಾಜಕಾರಣಿಗಳು ಒಬ್ಬರಾದ ಮೇಲೊಬ್ಬರು ಭಾರತವನ್ನು ಯುದ್ಧ ರಂಗಕ್ಕೆ ಬರುವಂತೆ ಆಹ್ವಾನವನ್ನು ಕೊಡ್ತಾ ಇದ್ದಾರೆ. ಎಲ್ಲರದ್ದು ಕೂಡ ಒಂದೇ ಹೇಳಿಕೆ, ಏನಂತ ಹೇಳಿದ್ರೆ ಭಾರತಕ್ಕೆ ಹೊಡಿತೀವಿ ಅಥವಾ ಭಾರತದ ವಿರುದ್ಧ ಸಮರವನ್ನು ಸಾರ್ತೀವಿ, ಭಾರತಕ್ಕೆ ಸಮಸ್ಯೆಯನ್ನು ಉಂಟು ಮಾಡ್ತೀವಿ ಅನ್ನುವಂತೆ. ಆದರೆ ಎಲ್ಲರದ್ದು ಕೂಡ ಏನಂತ ಹೇಳಿದ್ರೆ, ಅಂದರೆ ಪಾಕಿಸ್ತಾನದ ಒಂದೇ ಕೆಲಸ ಏನು ಅಂತ ಅಂದರೆ, ಪಾಕಿಸ್ತಾನಕ್ಕೆ ಆಗೋದು ಕೂಡ ಅದೇ, ಏನಂದರೆ ಭಾರತ ಹೊಡೆಯುತ್ತೆ, ಹೊಡೆಸ್ಕೊಳ್ಳೋದು, ನಾಯಿಗೆ ಹೊಡೆಸ್ಕೊಂಡಂಗೆ ಹೊಡೆಸ್ಕೊಳ್ಳೋದು ಅಷ್ಟೇ. ಇನ್ನು Pakistan ಸೇನಾಧ್ಯಕ್ಷ ಫೀಲ್ಡ್ ಮಾರ್ಷಲ್ ಆಸಿಮ್ ಮುನೀರ್ ಅಮೇರಿಕದ ನೆಲದಲ್ಲಿ ನಿಂತು ಅರ್ಧ ಜಗತ್ತನ್ನು ನಾಶ ಮಾಡುವಂತಹ ಬೆದರಿಕೆಯನ್ನು ಹಾಕಿದ್ರು, ಆಗಲೇ ಹೇಳಿದಂತೆ. ಅಲ್ಲದೆ ಭಾರತ ಸಿಂಧೂ ನದಿಗೆ ಅಣೆಕಟ್ಟನ್ನು ಕಟ್ಟಿದ್ರೆ ನಾವು ಹತ್ತು ಕ್ಷಿಪಣಿಗಳನ್ನು ಬಳಸಿ ಅದನ್ನು ಉಡಾಯಿಸ್ಬಿಡ್ತೀವಿ, ಸರ್ವನಾಶ ಮಾಡ್ತೀವಿ ಅಂತ ಹೇಳಿ ಎಚ್ಚರಿಕೆಯನ್ನು ಕೂಡ ನೀಡಿದ್ದಾರೆ. ಅದೇ ರೀತಿ ಪಾಕಿಸ್ತಾನದ ಮಾಜಿ ವಿದೇಶಾಂಗ ಸಚಿವ ಬಿಲಾವಲ್ ಭುಟ್ಟೋ ಏನು ಹೇಳಿದಾನಂತಂದರೆ, ಸಿಂಧೂ ನದಿ ನೀರು ಬಿಡದೇ ಇದ್ದರೆ ಭಾರತದೊಂದಿಗೆ ಯುದ್ಧವೊಂದೇ ನಮ್ಮ ಆಯ್ಕೆ ಅಂತ ಹೇಳಿ ಆತ ಕೂಡ ಘೋಷಿಸಿದ್ದಾನೆ. ಇವರಿಬ್ಬರ ಈ ಯುದ್ಧೋನ್ಮಾದವನ್ನು ಕಂಡಂತಹ, ಇವರಿಬ್ಬರಿಗಿರುವಂತಹ ಈ ಒಂದು ಯುದ್ಧದ ಉತ್ಸಾಹವನ್ನು ಕಂಡಂತಹ ಪಾಕಿಸ್ತಾನದ ಪ್ರಧಾನಮಂತ್ರಿ Shehebaz Sharif ಅವರು ಕೂಡ ಈಗ ತಂದೊಂದಿರಲಿ ಅಂತ ಹೇಳಿಬಿಟ್ಟು, ಹೌದೌದು ಭಾರತದೊಂದಿಗೆ ನಾವು ಯುದ್ಧಕ್ಕೆ ರೆಡಿ, ನಾವು ಭಾರತದೊಂದಿಗೆ ಯುದ್ಧವನ್ನು ಮಾಡ್ತೀವಿ ಅಂತ ಹೇಳಿಬಿಟ್ಟು ತಂದು ಒಂದು ವಾಯ್ಸನ್ನು ಸೇರಿಸಿದ್ದಾನೆ. ಅಂದರೆ ಸಿಂಧೂ ನದಿ ನೀರಿಗಾಗಿ ನಾವು ಯುದ್ಧಕ್ಕೆ ಸಿದ್ಧ ಅನ್ನುವಂತಹ ಮಾತನ್ನು Shehebaz Sharif ಅವರು ಹೇಳಿರುವಂಥದ್ದು. ಹೌದು, ಇಸ್ಲಾಮಾಬಾದ್ನಲ್ಲಿ ನಡೆದ ಅಂತಾರಾಷ್ಟ್ರೀಯ ಯುವ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ Shehebaz Sharif, ಸಿಂಧೂ ನದಿ ಒಪ್ಪಂದವನ್ನು ರದ್ದುಗೊಳಿಸಿರುವ ಭಾರತದ ವಿರುದ್ಧ ತೀವ್ರ ರೀತಿಯಾದ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಪಾಕಿಸ್ತಾನದ ಒಂದು ಹನಿ ನೀರನ್ನು ಕೂಡ ಭಾರತ ಕಸಿದುಕೊಳ್ಳಿಕ್ಕೆ ನಾವು ಬಿಡೋದಿಲ್ಲ ಅಂತ ಹೇಳಿಬಿಟ್ಟು ಪಾಕ್ ಪ್ರಧಾನಿ ಗುಡುಗಿದ್ದಾರೆ. ಇನ್ನು ಮೇ ತಿಂಗಳಿನಿಂದ ಭಾರತವು ಸ್ಥಗಿತಗೊಳಿಸಿರುವ ಸಿಂಧೂ ಜಲ ಒಪ್ಪಂದದ ಒಂದು ಕಾರ್ಯನಿರ್ವಹಣೆಯನ್ನು ಮತ್ತೆ ಸ್ಟಾರ್ಟ್ ಮಾಡಿ ಅಂತ ಹೇಳಿ Pakistan ನಿರಂತರವಾಗಿ ಒತ್ತಾಯವನ್ನು ಮಾಡ್ತಲೇ ಇದೆ. ಸ್ನೇಹಿತರೆ, ಭಾರತ ಸುಮ್ಮ ಸುಮ್ಮನೆ ಈ ಒಂದು ಸಿಂಧೂ ನದಿ ನೀರಿನ ಒಪ್ಪಂದವನ್ನು ಸ್ಟಾಪ್ ಮಾಡಿರುವಂಥದ್ದು ಅಲ್ಲ. ನಿಮಗೆ ಗೊತ್ತಿರಬಹುದು, ಪೆಹಲ್ಗಾಮ್ ಮೇಲೆ Pakistan ದಾಳಿಯನ್ನು ಮಾಡಿದ ಸಂದರ್ಭದಲ್ಲಿ Pakistan ಕ್ಕೆ ಪಾಠವನ್ನು ಕಲಿಸಲಿಕ್ಕೆ, Pakistan ವನ್ನು ರಾಜತಾಂತ್ರಿಕವಾಗಿ ಕಟ್ಟಿಹಾಕುವ ಸಲುವಾಗಿ ಭಾರತ ಈ ನಿರ್ಧಾರವನ್ನು ಕೈಗೊಂಡಿರುವಂಥದ್ದು. ಅಲ್ಲಿನಿಂದ Pakistan ನಿರಂತರವಾಗಿ ಏನು ಹೇಳ್ತಾ ಇದೆ ಅಂತ ಅಂದರೆ, ಈ ಸಿಂಧೂ ನದಿ ನೀರನ್ನು ನೀವು ಮತ್ತೆ ನಮಗೆ ಕೊಡಬೇಕು ಅಂತ ಹೇಳಿಬಿಟ್ಟು. ಆದರೆ ಭಾರತ ಮಾತ್ರ ಇದಕ್ಕೆ ಕ್ಯಾರೆ ಅಂತ ಇಲ್ಲ, ನೀವೇನಾದರೂ ಹೇಳ್ಕೊಳ್ಳಿ, ನಮ್ಮ ನಿರ್ಧಾರ ಇದು ಅಂತ ಹೇಳಿ ಭಾರತ ಕೂಡ ಸುಮ್ಮನೆ ಇದೆ. ಇದೇ ಕಾರಣಕ್ಕೆ ನಮ್ಮ ನೀರನ್ನು ಹಿಡಿದಿಟ್ಟುಕೊಳ್ಳೋದಾಗಿ ನೀವು ಬೆದರಿಕೆಯನ್ನು ಹಾಕಿದ್ರೆ Pakistan ದಿಂದ ಒಂದು ಹನಿಯನ್ನು ಕೂಡ ಕಸಿದುಕೊಳ್ಳಿಕ್ಕೆ ನಿಮ್ಮಿಂದ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನು ನೆನಪಿನಲ್ಲಿಡಿ ಅಂತ ಹೇಳಿ ಶರೀಫ್ ಎಚ್ಚರಿಸಿರುವಂಥದ್ದು. ಅಂದರೆ ನೀವು ನಮ್ಮ ನೀರನ್ನು ನಿಲ್ಲಿಸೋದಾಗಿ ಬೆದರಿಕೆಯನ್ನು ಹಾಕ್ತಾ ಇದ್ದೀರಿ, ನೀವು ಅಂತಹ ಕ್ರಮಕ್ಕೆ ಪ್ರಯತ್ನವನ್ನು ಪಟ್ಟರೆ, ಆ ರೀತಿಯಾಗಿ ಏನಾದರೂ ಮಾಡಿದ್ರೆ Pakistan ನಿಮಗೆ ಎಂದಿಗೂ ಕೂಡ ಮರೀಲಿಕ್ಕಾಗದ ಪಾಠವನ್ನು ಕಲಿಸುತ್ತೆ ಅಂತ ಹೇಳಿ Shehbaz Sharif ಅವರ ಎಚ್ಚರಿಕೆ. ಒಂದು ರೀತಿಯಲ್ಲಿ ಭಾರತದಲ್ಲಿ ಇದೀಗ ಏನಂತ ಹೇಳಿದ್ರೆ Pakistan ಮತ್ತೆ ಮತ್ತೆ ಕಾಮಿಡಿ ಮಾಡ್ತಾ ಇದೆ ಅನ್ನುವಂಥ ಅರ್ಥದಲ್ಲಿ ಭಾರತದಲ್ಲಿ ಮಾತಾಡ್ಕೊಳ್ತಾ ಇದ್ದಾರೆ. ಇನ್ನು ಸಿಂಧೂ ನೀರನ್ನು Pakistan ದ ಜೀವಾಳ ಅಂತ ಹೇಳಿ ಕರೆದಿರುವ Shehbaz Sharif, ಅಂತಾರಾಷ್ಟ್ರೀಯ ಒಪ್ಪಂದಗಳ ಅಡಿಯಲ್ಲಿ Pakistan ದ ಹಕ್ಕುಗಳ ಬಗ್ಗೆ ನಾವು ಯಾವುದೇ ರಾಜಿಗೆ ರೆಡಿ ಇಲ್ಲ ಅಂತ ಹೇಳಿ ಸ್ಪಷ್ಟಪಡಿಸಿರುವಂಥದ್ದು. ಇನ್ನು Pakistan ದ ವಿದೇಶಾಂಗ ಕಚೇರಿಯು ಭಾರತವನ್ನು ಸಿಂಧೂ ಜಲ ಒಪ್ಪಂದದ ಸಾಮಾನ್ಯ ಕಾರ್ಯನಿರ್ವಹಣೆಯನ್ನು, ಅಂದರೆ ಸಿಂಧೂ ನದಿ ನೀರನ್ನು ಈ ತಕ್ಷಣವೇ ನಮಗೆ ಕೊಡಬೇಕು ಅಂತ ಹೇಳಿ ವಿನಂತಿ ಮಾಡಿದ, ಫಸ್ಟಿಗೆ ವಿನಂತಿಯನ್ನು ಮಾಡ್ತು, ರಿಕ್ವೆಸ್ಟನ್ನು ಮಾಡ್ತು. ಇದು ಮಾಡಿದ ಕೆಲವೇ ದಿನಗಳಲ್ಲಿ Pakistan ದ ಪ್ರಧಾನಿ Shehbaz Sharif ಭಾರತಕ್ಕೆ ಯುದ್ಧದ ಬೆದರಿಕೆಯನ್ನು ಹಾಕಿದ್ದಾರೆ. ಇನ್ನು ಸಿಂಧೂ ಜಲ ಒಪ್ಪಂದದ ಸಾಮಾನ್ಯ ಕಾರ್ಯನಿರ್ವಹಣೆ ಅಂದರೆ ಸಿಂಧೂ ಜಲ ಒಪ್ಪಂದ ಮತ್ತೆ ಪುನಃ Pakistan ದಲ್ಲಿ ಹರಿಬೇಕು, Pakistan ಕ್ಕೆ ನೀರನ್ನು ಕೊಡಬೇಕು, ಹಾಗೆ ಅದನ್ನು ಸರಿಯಾಗಿ ಭಾರತ ನಿರ್ವಹಿಸಬೇಕು, ಸರಿಯಾಗಿ ನೋಡ್ಕೊಳ್ಬೇಕು ಆ ಒಂದು ನಿಟ್ಟಿನಲ್ಲಿ ಅಂತ ಹೇಳಿ ಹೇಳ್ತಾ ಇದೆ. ಇನ್ನು ಸ್ನೇಹಿತರೆ, ತುಂಬ ಈ ಸಿಂಧೂ ಜಲ ಒಪ್ಪಂದ ಇದೆಯಲ್ವ, ಇದು ತುಂಬ ಹಳೆಯದಾದ ಒಪ್ಪಂದ. ಇದನ್ನು ರದ್ದು ಮಾಡಿರೋದಕ್ಕೆ Pakistan ದ ಮಾಜಿ ವಿದೇಶಾಂಗ ಸಚಿವ ಮತ್ತು ರಾಜಕಾರಣಿ ಬಿಲಾವಲ್ ಭುಟ್ಟೋ ಭಾರತಕ್ಕೆ ಯುದ್ಧ ಬೆದರಿಕೆಯನ್ನು ಹಾಕಿದ್ರು. ಪ್ರಧಾನಮಂತ್ರಿ Narendra Modi ನೇತೃತ್ವದ ಭಾರತ ಸರ್ಕಾರ Pakistan ಕ್ಕೆ ಭಾರಿ ಹಾನಿ ಮಾಡ್ತಾ ಇದ್ದು, ಪಾಕಿಸ್ತಾನಿಯರು ಒಗ್ಗಟ್ಟಾಗಿ ಭಾರತದ ವಿರುದ್ಧ ಹೋರಾಡಬೇಕು ಅಂತ ಹೇಳಿ ಬಿಲಾವಲ್ ಭುಟ್ಟೋ ಅವರು ಹೇಳ್ತಾ ಇರುವಂಥದ್ದು. ಇನ್ನು ಇದಕ್ಕೂ ಮುನ್ನ Pakistan ದ ಸೇನಾ ಮುಖ್ಯಸ್ಥ ಆಸಿಮ್ ಮುನೀರ್ America ದ ನೆಲದಲ್ಲಿಯೇ ನಿಂತ್ಕೊಂಡು ಭಾರತದೊಂದಿಗಿನ ಭವಿಷ್ಯದ ಯುದ್ಧದಲ್ಲಿ ಇಸ್ಲಾಮಾಬಾದ್ ಅಂದರೆ Pakistan ದ ಅಸ್ತಿತ್ವಕ್ಕೆ ಬೆದರಿಕೆಯನ್ನು ಎದುರಿಸಿದ್ರೆ ನಾವು ಅರ್ಧ ಪ್ರಪಂಚವನ್ನೇ ಉಡೀಸ್ ಮಾಡ್ತೀವಿ ಅಂತ ಹೇಳಿ ಬೆದರಿಕೆಯನ್ನು ಹಾಕಿದರು. ಇದಕ್ಕೆ ಭಾರತ ಯಾವ ರೀತಿಯಾಗಿ ತಿರುಗೇಟನ್ನು ಕೊಡ್ತು ಅಥವಾ ಭಾರತ ಏನು ಹೇಳ್ತು ಅಂತಂದರೆ, Pakistan ದ ಮಿಲಿಟರಿ ಮತ್ತು ರಾಜಕೀಯ ನಾಯಕತ್ವದ ಈ ನಿರಂತರ ಯುದ್ಧ ಬೆದರಿಕೆಗಳಿಗೆ ತಿರುಗೇಟನ್ನು ಕೊಟ್ಟಿರುವಂತಹ ಭಾರತ ನಾವು ಯಾವುದೇ ಕಾರಣಕ್ಕೂ ಕೂಡ ಈ ನ್ಯೂಕ್ಲಿಯರ್ ಬಾಂಬ್ ಹೆದರಿಕೆ ಅಥವಾ ಪರಮಾಣು ಒಂದು ಬೆದರಿಕೆಗಳಿಗೆ ನಾವು ಯಾವುದೇ ಕಾರಣಕ್ಕೂ ಕೂಡ ತಲೆಬಾಗೋದಿಲ್ಲ, ನಾವು ಯಾವುದೇ ಕಾರಣಕ್ಕೂ ನಾವು ಅದಕ್ಕೆ ಹೆದರೋದಿಲ್ಲ ಅಂತ ಹೇಳಿ ಸ್ಪಷ್ಟಪಡಿಸಿದೆ. ಹಾಗೆ ಅಂತಾರಾಷ್ಟ್ರೀಯ ಸಮುದಾಯ Pakistan ಪರಮಾಣು ಅಸ್ತ್ರವನ್ನು ಇಟ್ಕೊಂಡು ಭಾರತ ಸೇರಿದಂತೆ ಬೇರೆ ಬೇರೆ ದೇಶಗಳಿಗೆ ಹೆದರಿಸೋದನ್ನು ಮೊದಲಿಗೆ ಸ್ಟಾಪ್ ಮಾಡಬೇಕು ಅಂತ ಹೇಳಿ ಹೇಳ್ತಾ ಇದೆ. ಹಾಗೆ Pakistan ಕ್ಕೆ ಇದೊಂದೇ ಕೆಲಸ, Pakistan ಕ್ಕೆ ಇದು ಬಿಟ್ಟರೆ ಬೇರೆ ಏನೂ ಇಲ್ಲವೇ ಇಲ್ಲ ಅನ್ನೋ ಅರ್ಥದಲ್ಲಿ ಮಾತಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ಸ್ನೇಹಿತರೆ, Pakistan ಕ್ಕೆ ಗೊತ್ತು ಭಾರತದ ಎದುರು ನಮಗೆ ನಿಲ್ಲಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ. ಇದನ್ನು ಭಾರತ ಆಪರೇಷನ್ ಸಿಂಧೂರ ಸಮಯದಲ್ಲೇ Pakistan ಕ್ಕೆ ಬುದ್ಧಿಯನ್ನು ಕಲಿಸಿದೆ. ಅಂದರೆ ನಮ್ಮ ಸುದ್ದಿಗೆ ಬಂದರೆ, ನಮ್ಮ ಮೇಲೆ ನೀವು ಸುಖ ಸುಮ್ಮನೆ ಕಾಲು ಕೆರ್ಕೊಂಡು ಜಗಳಕ್ಕೆ ಬಂದರೆ ನಾವು ಏನು ಮಾಡೋಕ್ಕೆ ರೆಡಿ ಇದ್ದೀವಿ, ಏನೆಲ್ಲ ಮಾಡಿದ್ದೀವಿ ಅನ್ನುವಂಥದ್ದನ್ನು ತೋರಿಸ್ಕೊಟ್ಟಿದೆ. ಇನ್ನು ನಮ್ಮ ಸೇನಾ ನಾಯಕರಾಗಿರಬಹುದು, ನಮ್ಮ ಪ್ರಧಾನಮಂತ್ರಿಗಳಾಗಿರಬಹುದು, ನಮ್ಮ ರಕ್ಷಣಾ ಸಚಿವರಾಗಿರಬಹುದು, ನಮ್ಮ ಗೃಹ ಮಂತ್ರಿಗಳಾಗಿರಬಹುದು, ಇವರೆಲ್ಲರೂ ಏನು ಹೇಳ್ತಾ ಇದ್ದಾರೆ ಅಂತಂದರೆ, Pakistan ದಿಂದ ಒಂದು ಸಣ್ಣ ಆ್ಯಕ್ಷನ್ ಭಾರತದ ಮೇಲೆ ಆಯಿತು ಅಂತ ಅಂದರೆ, ಒಂದು ಸಣ್ಣ ರೀತಿಯಲ್ಲಿ Pakistan ಭಾರತಕ್ಕೆ ಏನಾದರೂ ಸಮಸ್ಯೆಯನ್ನು ಮಾಡ್ತು ಅಂತಾದರೆ ಅದನ್ನು ನಾವು ಯುದ್ಧ ಅಂತ ಹೇಳಿ ಪರಿಗಣಿಸ್ತೀವಿ. Pakistan ಈ ಹಿಂದೆಂದೂ ಕಂಡರಿಯದ, ಕಂಡು ಕೇಳಿರದ, ಅದಕ್ಕೆ ಅನುಭವವೇ ಆಗಿರದ ರೀತಿಯಲ್ಲಿ ಭಾರತ ಪೆಟ್ಟನ್ನು ಕೊಡುತ್ತೆ ಅಂತ ಹೇಳಿಬಿಟ್ಟು ಭಾರತ ವಾರ್ನಿಂಗನ್ನು ಕೊಟ್ಟಿದೆ. ಅಂದರೆ ಆಪರೇಷನ್ ಸಿಂಧೂರ ತುಂಬ ಜನರು ಕೇಳಕ್ಕೆ ಸ್ಟಾರ್ಟ್ ಮಾಡಿದ್ರು, ಆಪರೇಷನ್ ಸಿಂಧೂರ ಸ್ಟಾಪ್ ಆಯಿತಾ ಅಂತ ಹೇಳಿಬಿಟ್ಟು. ಆಗ ನಮ್ಮ ಸೇನೆ ಅಥವಾ ನಮ್ಮ ರಕ್ಷಣಾ ಸಚಿವರು, ನಮ್ಮ ಪ್ರಧಾನಮಂತ್ರಿಗಳು ಹೇಳಿದ್ದೇನು ಅಂತಂದರೆ, ಆಪರೇಷನ್ ಸಿಂಧೂರ ಸ್ಟಾಪ್ ಆಗಲಿಲ್ಲ, Pakistan ದಿಂದ ಏನಾದರೂ ಒಂದು ಸಣ್ಣ ಆ್ಯಕ್ಷನ್ ಭಾರತದ ಮೇಲೆ ನಡೀತು ಅಂತ ಅಂತ ಅಂದರೆ ನಾವು ಆಪರೇಷನ್ ಸಿಂಧೂರ ಮತ್ತೆ ನಾವು ಪ್ರಾರಂಭಿಸುವ ಸಾಧ್ಯತೆ ಇದೆ ಅನ್ನುವ ಅರ್ಥದಲ್ಲಿ ಮಾತನಾಡಿದರು. ಈಗಾಗಲೇ Pakistan ಕೂಡ ಭಾರತದ ವಿರುದ್ಧ, ಅಂದರೆ ಭಾರತ Pakistan ದಲ್ಲಿ ಯಾವೆಲ್ಲ ಲಾಂಚ್ ಪ್ಯಾಡ್ಗಳನ್ನು ಸರ್ವನಾಶ ಮಾಡಿತ್ತೋ ಆಪರೇಷನ್ ಸಿಂಧೂರ ಟೈಮಲ್ಲಿ, ಅದನ್ನು ಮತ್ತೆ ಸೇನೆ ಹಾಗೆ ಅಲ್ಲಿನ ನಾಯಕರು ಒಟ್ಟಾಗಿ ಕಟ್ಟುವಂತಹ ಮಾಹಿತಿ, ಒಂದು ಗುಪ್ತಚರ ಮಾಹಿತಿ ಭಾರತಕ್ಕೆ ಬಂದಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಭಾರತ ಇದೆಲ್ಲವನ್ನು ಕೂಡ ಸೂಕ್ಷ್ಮವಾಗಿ ಗಮನಿಸ್ತಾ ಇರುತ್ತೆ. ಅಂದರೆ ಈ ನಾಯಕರ ಹೇಳಿಕೆಗಳಾಗಿರಬಹುದು, Pakistan ದ ಏನು ತಲೆಕೆಟ್ಟ ನಾಯಕರ ಹೇಳಿಕೆಗಳಾಗಿರಬಹುದು, ಅವ್ರು ಮಾಡ್ತಾ ಇರುವ ಕೆಲಸಗಳಾಗಿರಬಹುದು, ಅವರ ಆ್ಯಕ್ಷನ್ಗಳಾಗಿರಬಹುದು, ಇದೆಲ್ಲವನ್ನು ಕೂಡ ಭಾರತ ಸೂಕ್ಷ್ಮವಾಗಿ ಗಮನಿಸಿ ಕೊನೆಗೆ ಒಂದು ದಿನ Pakistan ಕ್ಕೆ ಭಾರತ ಸರಿಯಾದ ಏಟನ್ನು ಕೊಟ್ಟೇ ಕೊಡುತ್ತೆ ಅನ್ನೋದರಲ್ಲಿ ಯಾವುದೇ ಅನುಮಾನ ಬೇಡ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನುವಂಥದ್ದನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.